Suddi Sakshi news ಚಾನಲ್ಗೆ ಸ್ವಾಗತ. ಒಂದಷ್ಟು ದಿನಗಳ ಗ್ಯಾಪ್ ನಂತರ ಚಿಕ್ಕಬಳ್ಳಾಪುರ ನಗರದಲ್ಲಿ ಕಾಣಿಸಿಕೊಂಡ ಡೈಲಾಗ್ ಕಿಂಗ್ ಶಾಸಕ ಪ್ರದೀಪ್ ಈಶ್ವರ್ ಅವರನ್ನು ಪತ್ರಕರ್ತರು ರಾಜೀನಾಮೆ ಎಪಿಸೋಡ್ ಎಲ್ಲಿಗೆ ಬಂತು ಎಂಬರ್ಥದ ಪ್ರಶ್ನೆಗೆ ಶಾಸಕ ಪ್ರದೀಪ್ ಈಶ್ವರ್ ಆರೈಕೆಯ ಉತ್ತರ ನೀಡುತ್ತಾ, ನಾನು ಆ ರೀತಿ ಅಲ್ಲ, ಈ ರೀತಿ ಹೇಳಿದ್ದು, ನನ್ನ ಸವಾಲನ್ನು ಡಾಕ್ಟರ್ ಸುಧಾಕರ್ ಸ್ವೀಕರಿಸಿಯೇ ಇಲ್ಲ ಅಂತ ಉಲ್ಟಾಪಲ್ಟಾ ಹೇಳಿಕೆ ನೀಡುತ್ತಿರುವುದು ಕ್ಷೇತ್ರದ ಜನರೆದುರು ಹಾಗೂ ಮೀಡಿಯಾ ಎದುರು ಶಾಸಕ ಪ್ರದೀಪ್ ಈಶ್ವರ್ ನಗೆಪಾಟಲಿಗೆ ಗುರಿಯಾಗುತ್ತಿರುವುದಂತೂ ಸತ್ಯ. ಶಾಸಕ ಪ್ರದೀಪ್ ಅವರೇ, ಡಾಕ್ಟರ್ ಕೆ ಸುಧಾಕರ್ ಅವರು ನಿಮಗೇನಾದರೂ ಸವಾಲು ಹಾಕಿದ್ರಾ? ಇಲ್ವಲ್ಲ. ಬದಲಿಗೆ ನೀವೇ ಸುಮ್ಮನೆ ಇರಲಾರದೆ ಇರುವೆ ಬಿಟ್ಟಿಕೊಂಡ ಎಂಬ ಗಾದೆಯಂತೆ ಬೆಂಗಳೂರಿನ ಕೆಪಿಸಿಸಿ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಡಾಕ್ಟರ್ ಸುಧಾಕರ್ ಅವರನ್ನು ಹಂಗಿಸುತ್ತಾ ಅವಹೇಳನ ಮಾಡುತ್ತಾ ನೂರಾರು ಪತ್ರಕರ್ತರ ಸಮ್ಮುಖದಲ್ಲಿ ಡಾಕ್ಟರ್ ಕೆ ಸುಧಾಕರ್ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಿಂತ ಒಂದೇ ಒಂದು ಮತ ಹೆಚ್ಚಿಗೆ ಪಡೆದರೂ ನಾನು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡುತ್ತೇನೆ ಎಂದು ನಿಮಗೆ ನೀವೇ ಸ್ವಯಂ ಸವಾಲು ಹಾಕಿಕೊಂಡಿದ್ದನ್ನು ಒಂದು ಸಾರಿ ನೆನಪು ಮಾಡಿಕೊಳ್ಳಿ. ನಿಮಗೆ ನೆನಪು ಬಾರದೇ ಇದ್ದಲ್ಲಿ ಅಂದಿನ ಪತ್ರಿಕಾಗೋಷ್ಠಿಯ ವಿಡಿಯೋಗಳನ್ನು ತರಿಸಿಕೊಂಡು 10 ಸಾರಿ ರಿವೈಂಡ್ ಮಾಡಿ ನೋಡಿ. ಆವಾಗ ಖಂಡಿತ ನಿಮಗೆ ಸವಾಲು ನಿಮಗೆ ನೆನಪು ಬರಬಹುದು. ಅದು ಬಿಟ್ಟು ಸುಧಾಕರ್ ನನ್ನ ಸವಾಲನ್ನೇ ಸ್ವೀಕರಿಸಲಿಲ್ಲ, ನಾನು ಯಾಕೆ ರಾಜೀನಾಮೆ ನೀಡಲಿ ಅಂತ ಕಾಗೆ ಗುಬ್ಬಚ್ಚಿ ಕತೆಗಳನ್ನು ಹೇಳುವುದು ಬಿಟ್ಟು ಪತ್ರಕರ್ತರ ಎದುರು ಕ್ಷಮಿಸಿ, ಏನೋ ಬಾಯಿ ತಪ್ಪಿ ಮಾತನಾಡಿದ್ದೇನೆ ಎಂದು ಬಿಡಿ. ಅಲ್ಲಿಗೆ ರಾಜೀನಾಮೆ ಎಪಿಸೋಡ್ ಮುಗಿದು ಹೋಗುತ್ತೆ ಅಲ್ವಾ ಸರ್?